ಹಾಯ್ ಫ್ರೆಂಡ್ಸ್, ಅಂತರಂಗದ ಹಾದಿಯಲ್ಲಿ ಧಾರಾವಾಹಿಯನ್ನ ನೋಡ್ತಾ ಇದ್ವಿ. ಹಿಂದಿನ ಎಪಿಸೋಡ್ನಲ್ಲಿ ಶಾರದಾ ಸ್ಪಂದನಾಗೆ ಆ ಹುಡುಗಂಗೆ ಒಂದ್ ಲೋಟ ನೀರ್ ಕೊಡು ಅಂತ ಹೇಳ್ತಾಳೆ. ಇಂದಿನ ಎಪಿಸೋಡ್ನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಸಂದೀಪ್ ನೋಡಿದ ತಕ್ಷಣ ಸ್ಪಂದನಾಗೆ ಶಾಕ್ ಆಗುತ್ತೆ, ಹಾಗೆ ಸಂದೀಪಂಗೂ ಶಾಕ್ ಆಗುತ್ತೆ. ಸಂದೀಪ್, ಸಂದೀಪ್ ನೀನಾ?
ಸ್ಪಂದನ, ನೀನಿಲ್ಲಿ?
ಸಂದೀಪ್ನ ಮೊದ್ಲಿಲ್ಲಿಂದ ಹೋಗು ಅಂತ ಕಳಿಸ್ಬೇಕು. ನಾನು ಇವನನ್ನ ಪ್ರೀತಿ ಮಾಡ್ತಿರೋ ವಿಚಾರ ಏನಾದ್ರೂ ಅತ್ತೆ ಗೊತ್ತಾದ್ರೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ.
ಸ್ಪಂದನ, ಹೇಗಿದ್ಯಾ?
ಸಂದೀಪ್, ಮೊದ್ಲಿಲ್ಲಿಂದ ಹೋಗು, ನಾನೇ ನಿಮ್ಮ ಮನೆಗೆ ಬಂದು ಆಮೇಲೆ ಮಾತಾಡ್ತೀನಿ ನಾನು ಹೇಗಿದ್ದೆ ಹೇಗಿದ್ದೀನಿ ಅಂತ. ಪ್ಲೀಸ್.
ಸರಿ.
ಸ್ಪಂದನಾ, ಸ್ಪಂದನಾ, ಆ ಹುಡ್ಗ ಹೊಟ್ಟೋದ್ನ? ಹಾ ಅತ್ತೆ, ಹೋದ್ರು. ಅವರು ಇವಾಗ ಬಾಡಿಗೆ ಮನೆಗೆ ಬಂದಿರೋದಲ್ವಾ, ಮನೆ ಸಾಮಾನೆಲ್ಲ ಜೋಡಿಸ್ಕೋಬೇಕು, ನನಗೊಂದ್ ಸ್ವಲ್ಪ ಕೆಲಸ ಇದೆ, ನೀವೇ ನನಗೆ ಊಟ ತಂದ್ಕೊಡ್ತೀರಾ ಅಂತ ಕೇಳಿದ್ರು. ನಾನು ಅತ್ತೆನ್ ಕೇಳ್ಕೊಂಡ್ ಬರ್ತೀನಿ ಅಂತ ಹೇಳಿದೀನಿ. ಇವಳೇ ಹೋಗಕ್ ರೆಡಿ ಇರ್ಬೇಕಾದ್ರೆ ನಾನ್ ಯಾಕೆ ಬೇಡ ಅನ್ಲಿ? ಹೋಗು ಹೋಗು. ಆಗಾಗ ಹೋಗ್ತಾ ಬರ್ತಾ ಇದ್ರೆ ನಿನಗೂ ಅವನ್ ಮೇಲೆ ಪ್ರೀತಿ ಹುಟ್ಟುತ್ತೆ. ಆಮೇಲೆ ನೀನೇ ಹೇಳ್ತೀಯ, ಅತ್ತೆ ನಾನು ಅವನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ ಅಂತ. ಅವಾಗ ಆರಾಮಾಗಿ ಮದ್ವೆ ಮಾಡಿಸ್ಬೋದು, ನನ್ ಮೇಲೆ ಯಾವ ತಪ್ಪು ಬರಲ್ಲ. ಹೌದಾ? ಸ್ಪಂದನ, ಒಂದ್ ಕೆಲ್ಸ ಮಾಡು, ನೀನಿವಾಗ ಅವ್ರ ಮನೆಗ್ ಹೋಗಿರೋ. ಪಾಪ ಅವನೊಬ್ನಿಗೆ ಎಷ್ಟು ಅಂತ ಮನೆ ಸಾಮಾನೆಲ್ಲ ಜೋಡಿಸ್ಕೋತಾನೆ, ನೀನು ಹೋಗಿ ಸ್ವಲ್ಪ ಸಹಾಯ ಮಾಡ್ಬಾರ್ದಾ? ಹೌದು, ಇದೇ ನೆಪ ಮಾಡ್ಕೊಂಡು ನಾನ್ ಸಂದೀಪನ ಹತ್ರ ಮಾತಾಡ್ಬೋದು. ಅವಾಗ ಅತ್ತೆಗೆ ಅನುಮಾನ ಬರಲ್ಲ. ಸ್ಪಂದನ, ಯಾಕಮ್ಮ ಅಷ್ಟು ಯೋಚನೆ ಮಾಡ್ತಿದ್ಯಾ? ಹಾಗೇನಿಲ್ಲ. ಸರಿ ಅತ್ತೆ, ನಾನು ಹೋಗಿ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ಬಿಟ್ಟು ಬರ್ತೀನಿ. ಸರಿ, ನೀನ್ ಬೇಗ ಬೇಗ ಮನೆ ಸಾಮಾನೆಲ್ಲ ಜೋಡಿಸ್ಕೊಟ್ಬಿಟ್ ಬಾ, ಅಷ್ಟರಲ್ಲಿ ನಾನು ಅಡಿಗೆ ಮಾಡಿರ್ತೀನಿ, ಆಮೇಲೆ ಊಟ ತಗೊಂಡು ಹೋಗಿ ಕೊಡುವಂತೆ. ಸರಿ ಅತ್ತೆ.
ಸ್ಪಂದನ ಹೇಗೆ ಇಲ್ಲಿಗೆ ಬಂದ್ಲು? ಇವಳಿಗೂ ಆಂಟಿಗೂ ಏನ್ ಸಂಬಂಧ ಇರ್ಬೋದು? ಅಲ್ಲ, ಅವಳು ಮಾತಾಡಿದ್ ನೋಡಿದ್ರೆ ಅವಳು ಇನ್ನೂ ನನ್ನ ಪ್ರೀತಿ ಮಾಡ್ತಿದ್ದಾಳ ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ಸಂದೀಪ್,
ಸ್ಪಂದನ,
ಸಂದೀಪ್. ಸ್ಪಂದನ ಓಡ್ ಬಂದು ಸಂದೀಪ್ನ ತಪ್ಕೋತಾಳೆ.
ಸ್ಪಂದನ, ನೀನೇನಿಲ್ಲಿ?
ಇಷ್ಟು ವರ್ಷಗಳಿಂದ ನಿನಗೋಸ್ಕರ ಕಾದು ಕಾದು ನನಗ್ ಸಾಕಾಗೋಗಿತ್ತು ಸಂದೀಪ್. ನನ್ ಕಣ್ಣೀರನ್ ನೋಡಿ ಆ ದೇವ್ರೇ ನನಗೆ ನಮ್ಮ ಅತ್ತೆ ಮನೆಗ್ ಬರೋ ಬುದ್ಧಿ ಕೊಟ್ನೇನೋ. ಶಾರದಾ ನನಗ್ ಅತ್ತೆ ಆಗ್ಬೇಕು ಅಂದ್ರೆ ನಮ್ಮ ಅಪ್ಪನ್ ತಂಗಿ.
ಹೌದಾ?
ಸಂದೀಪ್, ಯಾಕೆ ಹೀಗ್ ಮಾಡ್ದೆ? ನಿನ್ಗೋಸ್ಕರ ನಾನು ಎಷ್ಟೊಂದು ಕಾದಿದ್ದೀನಿ ಅಂತ ನಿನಗ್ ಗೊತ್ತಾ? ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದವನು ಯಾಕೆ ಬರ್ಲಿಲ್ಲ?
ಅಂದ್ರೆ ಇವಳು ಇನ್ನೂ ಮದ್ವೆ ಆಗಿಲ್ಲ, ನನ್ಗೋಸ್ಕರ ಕಾಯ್ತಾ ಇದ್ದಾಳ. ಅಯ್ಯೋ ದೇವ್ರೆ, ನನಗೇನಾದ್ರೂ ಮದ್ವೆ ಆಗಿದೆ ಅಂತ ಗೊತ್ತಾದ್ರೆ ಇವಳು ಸುಮ್ಮನೆ ಇರ್ತಾಳ?
ಸಂದೀಪ್, ನಿನ್ನನ್ನೇ ಕೇಳ್ತಿರೋದು, ಮಾತಾಡು.
ಪರಿಸ್ಥಿತಿ ಹಾಗಿತ್ತು ಸ್ಪಂದನ, ಏನ್ ಮಾಡೋದು ಹೇಳು?
ಸಂದೀಪ್ ಸ್ಪಂದನಿಗೆ ಅನುಮಾನ ಬರಬಾರ್ದು ಅಂತ ಇಲ್ದೇ ಇರೋ ಕಟ್ಟುಕತೆಗಳನ್ನೆಲ್ಲ ಹೇಳ್ತಾನೆ.
ಇಷ್ಟ ಆಯ್ತು ನೋಡು ಸ್ಪಂದನ, ನನ್ ಪರಿಸ್ಥಿತಿಯಲ್ಲಿ ನೀನಿದ್ರೆ ಏನ್ ಮಾಡ್ತಿದ್ದೆ?
ಹೋಗ್ಲಿ ಬಿಡು, ಈಗ್ಲಾದ್ರೂ ನಾವಿಬ್ರು ಜೊತೆಗಿದ್ದೀವಲ್ಲ, ಅಷ್ಟೇ ಸಾಕು.
ಸ್ಪಂದನ, ನಿಮ್ ಅತ್ತೆಗೆ ನಮ್ ಪ್ರೀತಿ ವಿಚಾರ ಗೊತ್ತಾ?
ಇಲ್ಲ ಸಂದೀಪ್, ಯಾರಿಗೂ ಗೊತ್ತಿಲ್ಲ. ನಾನೇನಕ್ಕೋ ಇಲ್ಲಿಗೆ ಬಂದೆ, ಅದೇನೋ ಆಯ್ತು. ದಯವಿಟ್ಟು ನಾವಿಬ್ರು ಪ್ರೀತಿ ವಿಚಾರನ ನಮ್ಮ ಅತ್ತೆಗೆ ನೀನು ಹೇಳ್ಬೇಡ. ಹೇಗೂ ನಿನಗೆ ಊಟ ತಿಂಡಿ ಎಲ್ಲ ತಂದ್ಕೊಡಕ್ಕೆ ನಾನೇ ಇಲ್ಲಿಗೆ ಬರ್ತೀನಲ್ವಾ, ಅವಾಗ ನಾವಿಬ್ರು ಒಬ್ರಿಗೊಬ್ರಿಗೆ ಮಾತಾಡ್ಕೊಳ್ಳೋಣ. ಮುಂದೇನು ಅನ್ನೋದನ್ನ ಯೋಚನೆ ಮಾಡೋಕೆ ಸಮಯ ಸಿಗುತ್ತೆ.
ಹೌದು ಸ್ಪಂದನ, ಅಳಬೇಡ.
ಸಂದೀಪ, ನೀನ್ ಇವಾಗ ಏನ್ ಕೆಲಸ ಮಾಡ್ತಿದ್ಯಾ?
ನಾನೇನ್ ಕೆಲಸ ಮಾಡ್ತಾ ಇದ್ದೀನಿ? ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಪೋಲಿ ಅಲ್ಕೊಂಡಿದ್ದೀನಿ. ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಹೇಗಪ್ಪ ಇವಳ ಹತ್ರ ಹೇಳೋದು? ನಾನು ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ನನಗಂತೂ ಮೂರು ಹೊತ್ತು ಕೆಲಸ ಕೆಲಸ ಯಪ್ಪ ಸಾಕಾಗೋಗಿತ್ತು. ಸ್ವಲ್ಪ ದಿನನಾದರೂ ಆರಾಮಾಗಿರೋಣ ಅಂತ ಅನ್ನಿಸ್ತಾ ಇತ್ತು. ಈಗ ಒಂದಿಷ್ಟು ಸೇವಿಂಗ್ಸ್ ಮಾಡ್ಕೊಂಡಿದ್ದೀನಿ. ಒಂದು 2-3 ತಿಂಗಳು ಆರಾಮಾಗಿದ್ದು ಆಮೇಲೆ ಮತ್ತೆ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದೆ.
ಹೌದಾ, ಒಳ್ಳೇದಾಯ್ತು ಬಿಡು. ನಿಜವಾಗ್ಲೂ ಆ ದೇವ್ರು ನಮ್ಮಿಬ್ರನ್ನು ಭೇಟಿ ಮಾಡಿಸ್ಬೇಕು ಅಂತಾನೆ ಈ ರೀತಿ ಎಲ್ಲ ಮಾಡಿದ್ನೇನೋ.
ಹೌದು ಸ್ಪಂದನ, ನನಗೂ ಇವಾಗ ಹಾಗೆ ಅನ್ನಿಸ್ತಿದೆ.
ಸಂದೀಪ, ನೀನ್ ಇನ್ನೂ ನನ್ನ ಪ್ರೀತಿ ಮಾಡ್ತಿದ್ಯಾ ಅಲ್ವಾ?
ಏನು ಹೀಗೆ ಕೇಳ್ತಿದ್ಯಾ? ನಾನಿನ್ನ ಪ್ರೀತಿ ಮಾಡ್ತಿರ್ಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ಮಾತಾಡೋಂಥ ಅವಶ್ಯಕತೆ ಇತ್ತಾ ಹೇಳು?
Love you Sandeepa, love you so much. ಪಾಪ ಸ್ಪಂದನ, ಸಂದೀಪ್ ಮೊದಲಿನ ಥರನೇ ಇದ್ದಾನೆ, ಈಗಲೂ ಅವನನ್ನ ತುಂಬಾ ಪ್ರೀತಿ ಮಾಡ್ತಾನೆ ಅಂತ ಅವನನ್ನ ನಂಬಿಡ್ತಾಳೆ. ಆದ್ರೆ ಸಂದೀಪಂಗೆ ಮದ್ವೆ ಆಗಿರೋ ವಿಷಯ ಸ್ಪಂದನಾಗೆ ಗೊತ್ತಿರಲ್ಲ, ಅವನು ಕೂಡ ಏನು ಹೇಳಿರಲ್ಲ.
ಸ್ಪಂದನ, ನೀನು ಬಂದು ತುಂಬ ಸಮಯ ಆಯಿತು. ಅಕಸ್ಮಾತ್ ನಿಮ್ಮ ಅತ್ತೆ ಏನಾದರೂ ನಿನ್ನ ಹುಡ್ಕೊಂಡು ಬಂದರೆ ತುಂಬ ಕಷ್ಟ ಆಗುತ್ತೆ.
ಅಲ್ವಾ? ಸರಿ, ನಾನೇನು ಬರ್ತೀನಿ. ಹೇಗೂ ನೀನು ಇದೇ ಊರಲ್ಲಿದ್ಯಾ, ನಾನು ಇದೇ ಊರಲ್ಲಿದ್ದೀನಿ. ಆಗಾಗ ಇಬ್ರು ಭೇಟಿ ಆಗೋಕ್ಕೆ ಒಂದು ಅವಕಾಶ. ಸರಿ ಸಂದೀಪ, ರೆಸ್ಟ್ ತಗೋ, ನಾನಿನ್ ಬರ್ತೀನಿ, ಬಾಯ್.
ಅಂದರೆ ಸ್ಪಂದನ ಇನ್ನೂ ಮದುವೆ ಆಗದೆ ಇಷ್ಟು ವರ್ಷ ನನ್ನ ನೆನಪಲ್ಲೇ ಇದ್ಲ. ನಾನೇನಾದರೂ ಮದುವೆ ಆಗಿದ್ದೀನಿ ಅನ್ನೋ ವಿಚಾರ ಅವಳಿಗೆ ಗೊತ್ತಾದರೆ ಏನು ಗತಿ ಅವಳದು? ಏನು ಮಾಡೋದು ಇವಾಗ? ನಾನು ಯಾಕಾದರೂ ಈ ಊರಿಗೆ ಬಂದು ಅಂತ ಇವಾಗ ಅನ್ನಿಸ್ತಾ ಇದೆ.
ಯಹೂ! ಸಂದೀಪ, ನಿನ್ನ ನೆನಪಲೆ ಮೈ ಮರೆಯುವೆ, ಅದು ಎಲ್ಲಿ ನಾನಿದ್ದರೂ. ನಿನ್ನ ಹೆಸರನೆ ನಾ ಬರೆಯುವೆ, ಅದು ಏನನ್ನೇ ನಾ ಬರೆಯ ಹೋದರು. ಸ್ಪಂದನ, ಏನತ್ತೆ? ಏನಮ್ಮ, ಏನ್ ಇಷ್ಟು ಖುಷಿಯಾಗಿದ್ಯಾ? ಏನ್ ಸಮಾಚಾರ? ಏನು ಅಂತ ಗೊತ್ತಿಲ್ಲ ಅತ್ತೆ, ಇವತ್ತಂತೂ ನನಗೆ ತುಂಬಾನೇ ಖುಷಿ ಆಗ್ತಿದೆ. ಇಲ್ಲಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅನ್ನಿಸ್ತಾ ಇದೆ. ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಅದನ್ನ ನಿಮ್ಮ ಹತ್ರ ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಿದೆ. ಹೇಗೋ ನೀನು ಖುಷಿಯಾಗಿದ್ರೆ ನನಗಷ್ಟೇ ಸಾಕು. ಏನೋ ಒಂಥರ, ಏನೋ ಒಂಥರ ಈ ಪ್ರೀತಿಯು ಈ ರೀತಿಯು. ಏನಿವತ್ತು ಭಾರಿ ಖುಷಿಯಾಗಿದ್ದಾಳೆ. ಆ ಹುಡುಗ ನೋಡಿದ ತಕ್ಷಣ ಬಿದ್ದೋದ್ಲು ಅನ್ಸುತ್ತೆ. ಹಲೋ ಹಲೋ ಶಾರದಾ, ಸ್ಪಂದನ ಏನ್ ಮಾಡ್ತಾ ಇದ್ದಾಳೆ? ಒಳಗಡೆ ರೂಮಲ್ಲಿ ಇದ್ದಾಳೆ. ಅದಕ್ಕೆ ಒಂದ್ ನಿಮಿಷ ಕರಿತೀನಿ. ಸ್ಪಂದನ, ಸ್ಪಂದನ. ಏನತ್ತೆ? ಅಮ್ಮ ಫೋನ್ ಮಾಡಿದಾರೆ, ಬಾ ಅಮ್ಮ ಬೇಗ. ಹಾ, ಬಂದೆ. ಅದಕ್ಕೆ ಒಂದ್ ನಿಮಿಷ, ಸ್ಪಂದನ ಬಂದ್ಲು, ಕೊಡ್ತೀನಿ. ಹಲೋ ಹಲೋ ಸ್ಪಂದನ, ಹೇಗಿದ್ಯಮ್ಮ? ಸೂಪರಾಗಿದ್ದೀನಮ್ಮ, ನೀನ್ ಹೇಗಿದ್ಯಾ? ಅಪ್ಪ ಹೇಗಿದ್ದಾರೆ? ತಮ್ಮ ಹೇಗಿದ್ದಾನೆ? ಎಲ್ಲರೂ ಚೆನ್ನಾಗಿದ್ದೀವಿ ಕಣೆ. ಏನೇ ಇಷ್ಟು ಖುಷಿಯಾಗಿದ್ಯಾ? ಅಮ್ಮ, ನನಗಂತೂ ಇಲ್ಲಿಗೆ ಬಂದ್ಮೇಲೆ ಮನ್ಸಿಗೆ ತುಂಬಾನೇ ಖುಷಿ ಅನ್ನಿಸ್ತಾ ಇದೆ. ವಾಪಸ್ ಊರಿಗೆ ಬರಕ್ ಮನ್ಸೇ ಇಲ್ಲ ನೋಡು. ಅಂಥದ್ದೇನಿದೆಯಾ ಊರಲ್ಲಿ? ಏನ್ ಇದೆಯೋ ಇಲ್ವೋ ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ. ಒಟ್ನಲ್ಲಿ ಇಲ್ಲಿಗೆ ಬಂದ್ಮೇಲೆ ನನ್ನ ಮನ್ಸಿಗೆ ತುಂಬಾನೇ ನೆಮ್ಮದಿ ಸಿಕ್ಕಿದೆ. ಅಮ್ಮ, ಏನು ಹೇಳಮ್ಮ? ಅಮ್ಮ, ಇಷ್ಟು ದಿನ ನೀನು ಅಪ್ಪ ಒಂದು ಮೊಬೈಲ್ ತಗೋ ತಗೋ ಅಂತ ಹೇಳ್ತಾನೆ ಇದ್ರಿ, ಆದರೆ ನಾನು ಬೇಡ ಅಂತ ಹೇಳ್ತಿದ್ದೆ. ಇವಾಗ ಯಾಕೋ ನನಗೆ ಒಂದು ಮೊಬೈಲ್ ತಗೋಬೇಕು ಅಂತ ಅನ್ನಿಸ್ತಾ ಇದೆ. ಅಪ್ಪಂಗೆ ಹೇಳಿ ಒಂದು ಹೊಸ ಮೊಬೈಲ್ ಕೊಡ್ಸಮ್ಮ. <laughs> ನಿಮ್ಮಪ್ಪ ಈ ವಿಷಯ ಕೇಳಿದ್ರೆ ಕುಣಿದಾಡ್ಬಿಡ್ತಾರೆ. ಸರಿ, ಅಪ್ಪ ಎಲ್ಲ ಹೊರಗಡೆ ಹೋಗಿದ್ದಾರೆ, ಬಂದ್ಮೇಲೆ ಶಾರದನ್ ಮೊಬೈಲ್ಗೆ ಅದೇನೋ ಗೂಗಲ್ ಪೇ ಮಾಡ್ತಾರಲ್ಲ, ಅದನ್ನ ಮಾಡಿಸ್ತೀನಿ. ಅಲ್ಲೇ ಎಲ್ಲಾದ್ರೂ ಒಂದು ಒಳ್ಳೆ ಮೊಬೈಲ್ ಸಿಕ್ಕಿದ್ರೆ ತಗೊಂಡ್ಬಿಡು. ಸರಿ ಅಮ್ಮ, ಆಯ್ತು. ನೀನು ಬೇಗ ಅತ್ತೆ ಮೊಬೈಲಿಗೆ ದುಡ್ಡು ಹಾಕ್ಬಿಡು. ನಾನು ಹೊಸ ಮೊಬೈಲ್ ತಗೊಂಡು ಹೊಸ ಸಿಮ್ ತಗೊಂಡು ಅದರಿಂದ ನಿನಗೆ ಫೋನ್ ಮಾಡ್ತೀನಿ, ಸರಿನಾ? <laughs> ಸರಿ ಸರಿ ಅಮ್ಮ, ಬಾಯ್. <laughs> ಸರಿ, ಬಾಯ್. ಹೇಗೋ ಸ್ಪಂದನ ಅಲ್ಲಾದ್ರೂ ನೆಮ್ಮದಿಯಾಗಿ ಖುಷಿಯಾಗಿದ್ದಾಳಲ್ಲ, ಅಷ್ಟೇ ಸಾಕು.
ಸುಶೀಲಾ, ಅಲ್ಲ ಕಡೆ, ನಾನಿಲ್ಲಿ ಬಂದು ನಿಂತ್ಕೊಂಡಿದ್ದು ನಿನಗೆ ಗೊತ್ತಾಗಿಲ್ಲ. ಅಷ್ಟರ ಮಟ್ಟಿಗೆ ಏನು ಯೋಚನೆ ಮಾಡ್ತಿದ್ದೆ?
ರೀ, ಶಾರದಂಗೆ ಫೋನ್ ಮಾಡಿದ್ದೆ ಸ್ಪಂದನ ಹತ್ರ ಮಾತಾಡೋಣ ಅಂತ. ಸ್ಪಂದನ, ಅಮ್ಮ ನನಗಿಲ್ಲಿ ಬಂದ್ಮೇಲೆ ಮನ್ಸಿಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಎಷ್ಟು ನೆಮ್ಮದಿ ಸಿಗ್ತಿದೆ ಗೊತ್ತಾ ಅಂತೆಲ್ಲ ಮಾತಾಡಿದ್ಲು. ಅವಳ ವಾಯ್ಸಲ್ಲಿ ಎಷ್ಟು ಖುಷಿ ಇತ್ತು ಗೊತ್ತಾ?
ಹೌದಾ?
ಹೌದು. ಆಮೇಲೆ ಇನ್ನೊಂದು ವಿಷಯ, ಸ್ಪಂದನ ಅಮ್ಮ ನನಗೊಂದು ಮೊಬೈಲ್ ತಗೋಬೇಕು ಅಂತ ಅನ್ನಿಸ್ತಾ ಇದೆ, ಅಪ್ಪಂಗೆ ಹೇಳಿ ಅತ್ತೆ ಮೊಬೈಲ್ಗೆ ದುಡ್ಡು ಹಾಕ್ಸು ಅಂದ್ಲು. ನಾನು ನೀವು ಅವಳ ಹತ್ರ ಎಷ್ಟೋ ಸತಿ ಹೇಳಿದೀವಿ ಒಂದು ಮೊಬೈಲ್ ತಗೋ ಅಂತ. ಅವಾಗೆಲ್ಲ ತಗೊಳ್ತಾ ಇದ್ದಳು, ಇವಾಗೇನಪ್ಪ ನನಗೊಂದು ಮೊಬೈಲ್ ಕೊಡ್ಸು ಅಂತ ಕೇಳ್ತಾ ಇದ್ದಾಳೆ.
ಸದ್ಯ ಅವಳು ಇಂಥದ್ದು ಬೇಕು ಅಂತ ಕೇಳಿದ್ದು ಅಪರೂಪನೇ. ಈಗಲೇ ಶಾರದನ್ ಮೊಬೈಲ್ಗೆ ಗೂಗಲ್ ಪೇ ಮಾಡಿಬಿಡ್ತೀನಿ. ಅವಳಿಗೆ ಯಾವ ಮೊಬೈಲ್ ಬೇಕೋ ಅದನ್ನು ತಗೊಳ್ಳಿ.
ಮೊದಲು ಆ ಕೆಲಸ ಮಾಡಿ. ಸ್ಪಂದನ, ನಿಮ್ಮಪ್ಪ ನನಗೆ 20,000 ರೂಪಾಯಿ ಗೂಗಲ್ ಪೇ ಮಾಡಿದ್ದಾನೆ. ಯಾಕೆ? ಯಾಕಂದ್ರೆ ನಾನೊಂದು ಹೊಸ ಮೊಬೈಲ್ ಕೊಡ್ಸು ಅಂತ ಕೇಳಿದೆ, ಅದಕ್ಕೆ. ಓ ಹೌದಾ? ಆದರೆ ಮೊಬೈಲ್ ಎಲ್ಲಿ ಸಿಗುತ್ತೆ ಚೆನ್ನಾಗಿರೋದು ಅಂತ ನನಗೆ ಗೊತ್ತಿಲ್ವಲ್ಲ. ಹೌದಾ ಅತ್ತೆ, ಯಾರನ್ನಾದ್ರೂ ವಿಚಾರಿಸ್ತೀರಾ? ಹಾ ಸ್ಪಂದನ, ಹೇಗೂ ನೀನು ಊಟ ಕೊಟ್ಟು ಬರೋಕ್ಕೆ ಅಂತ ಸಂದೀಪ್ ಮನೆಗೆ ಹೋಗ್ತೀಯಲ್ಲ, ಅವನಿಗೆ ಒಂಚೂರು ಹೇಳ್ಬಿಡು, ನನ್ನ ಜೊತೆ ಬನ್ನಿ, ನಾನು ನೀವು ಇಬ್ರು ಒಂದು ಮೊಬೈಲ್ ತಗೊಂಡು ಬರೋಣ ಅಂತ. ಯಾಕಂದ್ರೆ ಅವನಿಗೆಲ್ಲ ಗೊತ್ತಿರುತ್ತಲ್ವಾ, ಅಲ್ಲಿ ಇಲ್ಲಿ ಸುತ್ತಾಡ್ತಿರ್ತಾನೆ, ನಾಲ್ಕಾರು ಅಂಗಡಿ ನೋಡಿರ್ತಾನೆ. ಹೌದಲ್ವಾ? ನನಗಿದು ಹೊಳದೇ ಇರಲಿಲ್ಲ. Thank you ಅತ್ತೆ, ಒಳ್ಳೆ ಐಡಿಯಾ ಕೊಟ್ರಿ. ಶಾರದಾ, ಸ್ಪಂದನ ಆ ಹುಡುಗನ ಜೊತೆ ಆಗಾಗ ಅಲ್ಲಿ ಇಲ್ಲಿ ಸುತ್ತಾ ಇದ್ರೆ ಅವನ ಮೇಲೆ ಪ್ರೀತಿ ಹುಟ್ಟುತ್ತೆ ಅಂತ ಈ ರೀತಿ ಪ್ಲಾನ್ ಮಾಡ್ತಿರ್ತಾಳೆ. ಆದ್ರೆ ಸ್ಪಂದನ ಇದೇ ನೆಪ ಮಾಡ್ಕೊಂಡು ಸಂದೀಪ್ ಜೊತೆ ಆರಾಮಾಗಿ ಸುತ್ತಾಡ್ಬೋದಲ್ಲ ಅಂತ ಅವಳು ಯೋಚನೆ ಮಾಡ್ತಿರ್ತಾಳೆ. ಸ್ಪಂದನ ಮೊದಲೇ ಸಂದೀಪನ್ನ ಪ್ರೀತಿ ಮಾಡಿದ್ಲು ಅನ್ನೋ ವಿಷಯ ಅವ್ರ ಅತ್ತೆಗೆ ಗೊತ್ತಾಗುತ್ತಾ, ಅಥವಾ ಸಂದೀಪನ್ಗೆ ಈಗಾಗಲೇ ಮದುವೆ ಆಗಿದೆ ಅನ್ನೋ ವಿಷಯ ಸ್ಪಂದನ ಗೊತ್ತಾಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.